ಪ್ರಥಮತವಾಗಿ ಈ ಕ್ಷೇತ್ರದ ಎಲ್ಲ ದೈವ ದೇವರಿಗೆ ವಂದಿಸುತ್ತಾ, ನನ್ನ ಬೀಡಿನ ಮನೆಯೆಲ್ಲ ದೈವ ದೇವರಿಗೆ ವಂದಿಸುತ್ತಾ, ಸೇರಿದಂತೆ ಎಲ್ಲ ಭಗವದ್ಭಕ್ತರೇ, ವಿಶೇಷವಾಗಿ ಆ ಧರ್ಮಸ್ಥಳದ ಅಧರ್ಮದ ದುಡ್ಡನ್ನು ತಂದಾಕಿ ನೀವು ದೇವಸ್ಥಾನ ಮಾಡಿದ್ದೀರಿ, ಏನ್ ಪಾಪ ಮಾಡಿದ್ದೀರಿ ಅದು ಈ ಜ್ಯೋತಿಷರಿಗೆ ಇನ್ನೂ ಗೊತ್ತಾಗ್ಲಿಲ್ವಾ? ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಇವತ್ತು ಅನ್ಯಮತೀಯರ ಕೈಯಲ್ಲಿದೆ. ನೋವಾಗ್ತಾ ಇಲ್ವಾ ಹಿಂದೂಗಳಿಗೆ? ಯಾವುದೇ ಒಬ್ಬ ಹಿಂದೂ ನಾಯಕ ಮಾತಾಡ್ತಾ ಇದ್ದಾನ? ಬಾಯಿಗೆ ಬೀಗ ಬಿದ್ದಿದ್ದ, ಲಕ್ಕ ಹೊಡೆದಿದ್ದ ಅವನ ಬಾಯಿಗೆ. ನಾವು ಕಳೆದ 40 ವರ್ಷಗಳಿಂದ, 42, 43 ವರ್ಷಗಳಿಂದ ರಸ್ತೆಯಲ್ಲಿ ಬಿದ್ದು ಧರ್ಮ ಧರ್ಮ ಸನಾತನ ಹಿಂದೂ ಧರ್ಮ ಅಂತ ಹೇಳ್ತಾ ಇಲ್ವಾ ನಾವು? ಹೇಳ್ತಾ ಇಲ್ವಾ ನಾವು? ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕರಿಬೇಡಿ ವೇದಿಕೆಗೆ, ನಾವು ಬರುವುದಿಲ್ಲ. ಬರದಿದ್ರೆ ಹಾಳಾಗಿ ಮಣ್ಣು ತಿಂದು ಹೋಗಿ. ನಿಮ್ಗೆ ಹಣ್ಣಪ್ಪನ ಮಂಜುನಾಥನ ಈ ಮಾಮಯ್ಯ ಶಾಪ ನಿಮ್ಗೆ, ಮಾಮಯ್ಯ ಶಾಪ ನಿಮ್ಗೆ. ಮಹೇಶ್ ಶೆಟ್ಟಿಯನ್ನು ಕರಿಬೇಡಿ. ಧರ್ಮದ ರಕ್ಷಣೆಗೆ ನೂರಾರು ಕೇಸುಗಳನ್ನು ಹಾಕೊಂಡು ಆವತ್ತಿಂದ ಇವತ್ತಿನ ಈ ಗಳಿಗೆ ತನಕ ನಾವು ಇಡೀ ರಾಜ್ಯದ ಕೋರ್ಟ್ಗಳಲ್ಲಿ ಅಲೆದಾಡ್ತಾ ಇದ್ದೇವಲ್ಲ, ಇದು ಸನಾತನ ಹಿಂದೂ ಧರ್ಮದ ಭಿಕ್ಷೆ ನಮ್ಗೆ, ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ಇಳಿದಿದ್ದಕ್ಕೆ. ಅದಕ್ಕೆ ಹೇಳುವಂತೂ ನಾನು ಸನಾತನ ಹಿಂದೂ ಧರ್ಮ, ಧರ್ಮಸ್ಥಳ ಯಾವಾಗ ನಮ್ಮ ಹಿಂದೂಗಳ ಕೈಗೆ ಬರ್ತದೆ ಆವತ್ತು ಸನಾತನ ಹಿಂದೂ ಧರ್ಮ, ಆವತ್ತು ಸನಾತನ ಹಿಂದೂ ಧರ್ಮ. ಒಬ್ಬ ಅನ್ಯಮತಿಯನಿಂದ ಹಿಂದೂ ಧರ್ಮದ ರಕ್ಷಣೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಇದನ್ನು ರಕ್ಷಣೆ ಮಾಡುವ ಜನ ಒಂದು ಜವಾಬ್ದಾರಿ ಇಡೀ ಹಿಂದೂ ಸಮಾಜಕ್ಕಿದೆ. ಬಡ್ಡಿಯಲ್ಲಿ ದುಡ್ಡು ಕೊಟ್ಟರೆ ಸ್ವಾಮಿ ಹಿಂದೂ ಧರ್ಮದ ರಕ್ಷಣೆ ಆಗುವುದಿಲ್ಲ. ದೀನ ದಲಿತರ ಜಾಗವನ್ನು ಒಳಗಾಕಿದ್ರೆ ಧರ್ಮ ಆಗುವುದಿಲ್ಲ. ಕೋಟಿ ಕೋಟಿ ಹಿಂದೂಗಳ ದುಡ್ಡನ್ನು ತಂದು ದೇವಸ್ಥಾನಕ್ಕೆ ಸುರಿದ್ರೆ ದೇವಸ್ಥಾನ ಆಗುವುದಿಲ್ಲ. ನಾನು ಈ ಭಾಗದ ಎಲ್ಲ ಹಿಂದೂ ಜನಗಳಿಗೆ ಹೇಳ್ತೇನೆ, ನಾನು, ನೀವು ಯಾರ್ದು ಕೈಕಾಲಿ ಹಿಡಿಲಿಲ್ಲ ಅಧರ್ಮೀಯರ, ನಿಮ್ಮಿಂದಲೇ ಸೇರಿಸಿ ಮಹಮ್ಮಾಯಿಯನ್ನು ನೀವು ಸೃಷ್ಟಿ ಮಾಡಿದ್ದೀರಿ. ಇದು ಸನಾತನ ಹಿಂದೂ ಧರ್ಮದ ಶಕ್ತಿ. ಇಲ್ಲಿ ನನಗೆ ಮಾತಾಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ನಾವು ಕಟ್ಟಿದಂತ ಧರ್ಮ ಇಲ್ಲಿ ನೆಲೆ ಊರಿದೆ. ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ. ಮಾತಾಡಿದ್ರೆ, ಸನಾತನ ಧರ್ಮದ ಬಗ್ಗೆ ಮಾತಾಡಿದ್ರೆ ಏನಾಗ್ತದೆ? ಅವ ಮುಸಲ್ಮಾನ, ಇವ ಕ್ರೈಸ್ತ, ಅವ ಆ ಜಾತಿ ಈ ಜಾತಿ ಅಂತ ಈ ರಾಜಕೀಯದವರು ಎಲ್ಲ ಹಿಂದೂ ಸಮಾಜವನ್ನು ಎತ್ತಿ ಕಟ್ಟಿ ಸಮಾಜವನ್ನು ನಿರ್ನಾಮ ಮಾಡಿ ಅವರವರ ಹೆಂಡತಿ ಮಕ್ಕಳ ಜೋಳಿಗೆಯನ್ನು ತುಂಬಿಸಿದ್ದಾರೆ ಈ ರಾಜಕೀಯ ನಾಯಕರುಗಳು. ಎಲ್ಲಿದೆ ಸನಾತನ ಹಿಂದೂ ಧರ್ಮ ಇವತ್ತು?
ಇಡೀ ದೇಶಕ್ಕೆ ಮಾದರಿಯಾದಂತಹ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಇರ್ಬೋದು, ಎರಡು ಜಿಲ್ಲೆಗಳು ಇಡೀ ಸನಾತನ ಹಿಂದೂ ಧರ್ಮದ ಕೈಯಲ್ಲಿದೆ. ಆದ್ರೆ ಸನಾತನ ಹಿಂದೂ ಧರ್ಮವನ್ನು ಆಳುವವನು ಯಾರು? ಒಬ್ಬ ಅಧರ್ಮಿ, ಧರ್ಮಸ್ಥಳದ ಅಧರ್ಮಿ. ಬೇಕಾಗಿದೆ ನಮಗೆ. ಇಡೀ ಹಿಂದೂ ಸಮಾಜಕ್ಕೆ ನಾಚಿಕೆ ಕೇಡು ಇದು, ಇಡೀ ಹಿಂದೂ ಸಮಾಜಕ್ಕೆ ನಾಚಿಕೆ ಕೇಡು. ಇದಕ್ಕೆ ಪ್ರತ್ಯುತ್ತರವಾಗಿ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಸಮಾಜ ಎದ್ದು ಆ ಧರ್ಮಸ್ಥಳದಲ್ಲಿ ಭಗವದ್ಧ್ವಜ ಹಾರಿಸ್ತದೆ. ಏನು ಇವತ್ತು ಒಂದು ಮಹಾಮಾಯಿ ಎದುರುಗಡೆ ನೋಡಿ ಇಷ್ಟು ದೊಡ್ಡ ಭಗವದ್ಧ್ವಜ ಧರ್ಮಸ್ಥಳದಲ್ಲಿ ಯಾಕೆ ಹಾರುವುದಿಲ್ಲ? ಅದು ಹಿಂದೂ ದೇವಸ್ಥಾನ ಅಲ್ವಾ? ಶಿವ ಇರುವುದಲ್ಲ ಅಲ್ಲಿ, ಗೊತ್ತಾಗುದಿಲ್ಲ ನಮ್ಗೆ. ನಾವು ಹೇಳುವಂತದ್ದು ವೇದಿಕೆ ಅದಕ್ಕೆ ಮಾಡುದು. ಈ ಧಾರ್ಮಿಕ ಸಭೆಗಳು ಯಾಕೆ? ಸನಾತನ ಹಿಂದೂ ಧರ್ಮದ ಮೇಲೆ ಅನ್ಯಾಯ ಆದಾಗ ಅದನ್ನು ರಕ್ಷಣೆ ಮಾಡಲಿಕ್ಕೆ, ಎಲ್ಲೆಲ್ಲಿ ತಪ್ಪುಗಳಾಗಿದೆ ಅದನ್ನು ಸಮಾಜಕ್ಕೆ ತಿಳಿಸಲಿಕ್ಕೆ ಈ ಧಾರ್ಮಿಕ ಸಭೆಗಳು. ಮಾಮಾಯಿಗೆ ಸಂತೋಷ ಮಾಡ್ಲಿಕ್ಕಲ್ಲ, ಯಾರಾದ್ರೂ ನಾಲಿಗೆಯಲ್ಲಿ ತೀಟ ಇದ್ರೆ ಮಾತಾಡ್ಲಿಕ್ಕೆಲ್ಲ ಈ ಸಭೆಗಳು. ಮಾತಾಡ್ಬೇಕು, ಜನಗಳೆದ್ದು ಮಾತಾಡ್ಬೇಕು. ನಮ್ಮ ಧರ್ಮದ ರಕ್ಷಣೆ, ಧರ್ಮೋ ರಕ್ಷತಿ ರಕ್ಷಿತ. ಏನು ಏನ್ ಮಾಡ್ತಿದ್ದೇವೆ ನಾವು? ಎಲ್ಲಿ ಮಾಡ್ತಿದ್ದೇವೆ? ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ತಿಳ್ಕೊಳ್ಳಿ ಹಿಂದೂಗಳೇ, ಎಲ್ಲ ಹಿಂದೂ ಬಂಧುಗಳು ತಿಳ್ಕೊಳ್ಬೇಕು. ಇಲ್ಲಾದ್ರೆ ನೀವು ಪಾಪಿಗಳಾಗ್ತೀರಿ, ಮಹಾಮಾಯಿಯ ಶಾಪಕ್ಕೆ ಗುರಿಯಾಗ್ತೀರಿ. ನಾನು ಸೇರಿ ನಾನು ಹಿಂದೂಗಳಿಗೆ ಹೇಳುವಂತದ್ದಲ್ಲ, ಯಾವಾಗ ತಪ್ಪು ಮಾಡಿದ ದೇವರು ಖಂಡಿತ ಬಿಡುವುದಿಲ್ಲ. ಸ್ವಲ್ಪ ಹಿಂದೂ ಮುಂದೆ ಅಷ್ಟೇ, ಸ್ವಲ್ಪ ದಿವಸ. ಅದಕ್ಕೋಸ್ಕರ ಹೇಳ್ತೇನೆ ನಾನು, ಧಾರ್ಮಿಕವಾಗಿ ಮಾತಾಡಬೇಕಾದ್ರೆ ನಿಷ್ಠುರವಾದಿ ಆಗ್ಬೇಕು. ಒಳ್ಳೆಯ ರೀತಿಯಲ್ಲಿ ಸನಾತನ ಹಿಂದೂ ಧರ್ಮದ ಪ್ರತಿಪಾದನೆಯನ್ನು ಮಾಡುವ ನಾವು ಸೇರ್ಕೊಂಡು, ನಾವು ಅದಕ್ಕೋಸ್ಕರ ಇಷ್ಟು ಕೇಸ್ಗಳನ್ನು ಹಾಕೊಂಡು ನಾವು ಸತ್ತ ಮೇಲೆ ಏನ್ ಬೇಕಾದ್ರೆ ಆಗ್ಲಿ ಅಂತ ಹೇಳಿ ಬದುಕುವರಲ್ಲ, ಬದುಕುವರಲ್ಲ. ನಮ್ಮ ಲಕ್ಷ ಲಕ್ಷ ಸ್ವಾತಂತ್ರ್ಯ ಹೋರಾಟಗಾರರು ಸ್ವತಂತ್ರ ಭಾರತವನ್ನು ಯಾಕೆ ನಿರ್ಮಾಣ ಮಾಡಿದ್ದಾರೆ? ಇವತ್ತು ನಾವು ಮಾಡಿದಂತಹ ತಪ್ಪುಗಳು ನಮ್ಮ ಮಕ್ಕಳು ಕೂಡ ಇದೇ ರೀತಿ ಸಾಯ್ಬೇಕಾ? ಆ ನೋವು ನಮ್ಮಲ್ಲಿ ಇಲ್ವಾ? ಯಾಕೆ ನಮ್ಗೆ ಆ ನೋವು ಬರುವುದಿಲ್ಲ? ಮಂಜುನಾಥನ ರಕ್ತ ಅಲ್ವಾ ನಾವು? ನಾವು ಅಣ್ಣಪ್ಪ ಸ್ವಾಮಿಯ ರಕ್ತ ಅಲ್ವಾ ನಾವು? ನಮ್ಗೆ ಯಾಕೆ ಆ ಕಿಚ್ಚು ಇಲ್ಲ? ಒಬ್ಬ ಅಧರ್ಮಿಯಿಂದ ಧರ್ಮ ನಾಶ ಆಗ್ತದೆ, ಒಬ್ಬ ಮುಸಲ್ಮಾನನಿಂದಲ್ಲ, ಒಬ್ಬ ಕ್ರೈಸ್ತನಿಂದಲ್ಲ. ಇದನ್ನು ತಿಳ್ಕೊಳ್ಬೇಕು ನಾವು. ನಾವು ಮಾಡಿದ್ರೆ ಅವನ ಜೋಳಿಗೆ ಇಟ್ಕೊಂಡು ಆ ಅಧರ್ಮಿಯ ಹಿಂದ್ಗಡೆ ತಿರುಗ್ತೇವಲ್ಲ, ನಾಚಿಕೆ ಆಗ್ಬೇಕು ಈ ಸನಾತನ ಹಿಂದೂ ಧರ್ಮಕ್ಕೆ. ಈ ದೇಶದಲ್ಲಿ 87% ನಾವುಗಳು, 87% ನಾವುಗಳು. ನಮ್ಗೆ ಬದುಕಲಿಕ್ಕಿಲ್ಲ ಹಾಗಾದ್ರೆ?
ಇದನ್ನು ಪ್ರಶ್ನೆ ಮಾಡುವುದು, ಇಡೀ ಸಮಾಜ ಪ್ರಶ್ನೆ ಮಾಡಬೇಕು. ಒಂದು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅಲ್ಲ. ಅದಕ್ಕೋಸ್ಕರ ಹೇಳುವಂತದ್ದು, ನನ್ನನ್ನು ಇವತ್ತು ನಾನು, ನೀವು ನೋಡಿರ್ಬೋದು, ಇಲ್ಲಿ ಜನಗಳೆಲ್ಲ ನೋಡಿರ್ಬೋದು, ಬೆಳ್ತಂಗಡಿ ತಾಲೂಕಿನ ಯಾವುದೇ ಬ್ರಹ್ಮಕಲಶದಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹೆಸರು ಇಲ್ಲ. ಯಾಕೆಲ್ಲ? ಅಧರ್ಮೀಯ ದುಡ್ಡು ಬರ್ತದೆ ಅಲ್ಲಿಗೆ, ಪಾಪಿಷ್ಟನ ದುಡ್ಡು ಬರ್ತದೆ, ರೇಪಿಷ್ಟನ ದುಡ್ಡು ಬರ್ತದೆ, ಅತ್ಯಾಚಾರಿಯ ದುಡ್ಡು ಬರ್ತದೆ, ಕಾಮುಕರ ದುಡ್ಡು ಬರ್ತದೆ, ಕಾಮಂದನ ದುಡ್ಡು ಬರ್ತದೆ. ಅದಕ್ಕೋಸ್ಕರ ಇಲ್ಲ, ಮಹೇಶ್ ಶೆಟ್ಟಿಗೆ ಅವಕಾಶ ಇಲ್ಲ. ಇದನ್ನು ಎಲ್ಲ ಮುಂದಿನ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜ ಇದಕ್ಕೆ ಸರಿಯಾದ ಉತ್ತರವನ್ನು ತೊಡೆ ತಟ್ಟಿ ಕೊಡಬೇಕು ಅಂತ ಹೇಳುತ್ತಾ, ನಮ್ಮ ಜೊತೆಗೆ ಕೈ ಸೇರಿಸಿ ಸನಾತನ ಹಿಂದೂ ಧರ್ಮದ ರಕ್ಷಣೆ ನಮ್ಮಿಂದಲೇ ಸಾಧ್ಯ ಅನ್ನುವಂಥದ್ದನ್ನು ನಾವು ತೋರಿಸಿಕೊಡ್ತೇವೆ. ಹೊರಟಾಗಿದೆ, ನಾವು ಹೆಜ್ಜೆ ಇಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ಆ ಹೆಜ್ಜೆಯನ್ನು ಮುಂದುವರಿಸಿಕೊಂಡು ಹೋಗಿ ಈ ಸನಾತನ ಹಿಂದೂ ಧರ್ಮಕ್ಕೆ ನ್ಯಾಯವನ್ನು ಕೊಟ್ಟೇ ಕೊಡುವಂತ ಈ ಮಾತನ್ನು ಹೇಳುತ್ತಾ, ಆ ಮಹಾಮಾಯಿ ದೇವಿ ನಮ್ಮ ಜೊತೆಯಲ್ಲಿ ಇದ್ದು ಮುಂದಿನ ದಿನಗಳಲ್ಲಿ ಸತ್ಯವನ್ನು ಈ ಸಮಾಜಕ್ಕೆ ತೋರಿಸುವಂತ ಕೆಲಸ ಆಗಲಿ. ಯಾಕಂತ ಹೇಳಿದ್ರೆ, ಬೆದ್ರ ಬೆಟ್ಟುವಿನ ಮಹಾಮಾಯಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಹೇಳುವಂತದ್ದೆಲ್ಲ ಸತ್ಯವೇ, ಸತ್ಯವೇ. ಒಂದು ವೇಳೆ ನಾನು ಸಮಾಜಕ್ಕೆ ಸುಳ್ಳನ್ನು ಹೇಳಿ ನಿಮ್ಮ ಮನಸ್ಸನ್ನು ಹಾಳು ಮಾಡುವುದಾದ್ರೆ, ಆ ಮಹಮ್ಮಾಯಿ ಇಲ್ಲಿಂದ ನನ್ನ ಮನೆಗೆ ಹೋಗುವುದಕ್ಕಿಂತ ಮೊದಲು ನನ್ನನ್ನು ಬಿಡಬಾರದು. ಇದು ಸಮಾಜ. ನಾವು ಈ ದೇವರ ಮೇಲೆ ಪ್ರಮಾಣ ಮಾಡಿ, ಆ ಮಹಮ್ಮಾಯಿಯ ಮೇಲೆ, ಇಡೀ ಊರಿನ ಜನತೆ ಇದ್ದೀರ ನೀವು ಸಾಕ್ಷಿ. ಈ ವೇದಿಕೆ ಮುಂದೆ ಧರ್ಮ ಪ್ರಕಾರವಾಗಿಯೇ ಮಾತಾಡ್ತಾ ಇದ್ದೇನೆ ನಾನು, ಧರ್ಮ ಪ್ರಕಾರವಾಗಿ ಮಾತಾಡ್ತಾ ಇದ್ದೇನೆ, ಸತ್ಯ ಪ್ರಕಾರವಾಗಿ ಮಾತಾಡ್ತಿದ್ದೇನೆ, ನ್ಯಾಯ ಪ್ರಕಾರವಾಗಿ ಮಾತಾಡ್ತಿದ್ದೇನೆ. ಇದು ಆ ಮಮ್ಮಯ್ಯ ಸತ್ಯ, ಇದು ಆ ಮಮ್ಮಯ್ಯ ಸತ್ಯ. ಇದನ್ನು ಒಪ್ಪಿಕೊಂಡು ಮುಂದಿನ ದಿನದಲ್ಲಿ ನಮ್ಮ ಕೈಯಿಂದ ಏನು ಕಳ್ಕೊಂಡಿದ್ದೇವೋ ಅದನ್ನು ಪಡೆಯುವಂತ ಕೆಲಸ ನಮ್ಮೆಲ್ಲ ಹಿಂದೂಗಳಿಂದ ಆಗಬೇಕು ಅನ್ನುವಂತ ಒಂದು ಅಭಿಲಾಷೆಯನ್ನು ತಮ್ಮ ಮುಂದೆ ಇಡುತ್ತಾ ನನ್ನೆರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ.